মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಧ್ವನಿ ತುಣುಕು 5. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ಸ್ವಾಮೀಜಿ ಈಗ ಎಲ್ಲ ಜಾತಿ ಮತ ವರ್ಣ ಭೇದದವರನ್ನು ಕೂಡ ಈಗ ಎಲ್ಲರೂ ಕೂಡ ಸ್ವಾಮೀಜಿಯ ವ್ಯಕ್ತಿತ್ವದಿಂದ ಪ್ರಭಾವಿತರಾಗ್ಬಿಟ್ಟಿದ್ದಾರೆ. ಹಾಗೆ ಬುದ್ಧಿವಂತರು, ವಿದ್ಯಾವಂತರು, ಅವಿದ್ಯಾವಂತರು, ಬಡವರು, ಶ್ರೀಮಂತರು ಅನ್ನೋ ಯಾವುದೇ ಭೇದ ಇಲ್ದಲೇ ಈಗ ಸ್ವಾಮೀಜಿಯ ಹತ್ರ ಆಲ್ವಾರ್ನಲ್ಲಿ ಬಂದು ಸ್ವಾಮೀಜಿಯೊಡನೆ ಮಾತನಾಡಿಕೊಂಡು ಹೋಗ್ತಾ ಇದ್ದಾರೆ. ಸ್ವಾಮೀಜಿ ಇವರೆಲ್ಲರ ಹಲವಾರು ಪ್ರಶ್ನೆಗಳಿಗೆ ನಿರರ್ಗಳವಾಗಿ ಉತ್ತರವನ್ನು ಕೊಡ್ತಾ ಇದ್ದಾರೆ. ಹೀಗೆ ಸ್ವಾಮೀಜಿಯಿಂದ ಪ್ರಭಾವಿತರಾಗ್ತಾ ಇದ್ದಾರೆ ಆಲ್ವರಿನ ಭಕ್ತರು. ಈಗ ಅದರ ಮುಂದುವರೆದ ಭಾಗ. ಇಲ್ಲಿ ನಾವು ಸ್ವಾಮೀಜಿಯ ಬಳಿಗೆ ಅಂತಂದ್ರೆ ಒಬ್ಬ ಹಿಂದೂ ಸನ್ಯಾಸಿ ಹತ್ರ ಎಲ್ಲ ವರ್ಗ, ಎಲ್ಲ ವರ್ಣ ಹಾಗೆ ಮತಗಳ ಜನರು ಬರ್ತಾ ಇದ್ದದ್ದನ್ನು ಸೂಕ್ಷ್ಮವಾಗಿ ಗಮನಿಸಿ ನೋಡಬೇಕು. ಆ ಕಾಲದಲ್ಲಿ ಮತಾಂಧತೆ ಅನ್ನುವಂಥದ್ದು ಸಾಕಷ್ಟು ಉತ್ಕಟ ಅವಸ್ಥೆಯಲ್ಲಿತ್ತು. ಹೀಗಿರುವಾಗ ಶೈವರು, ವೈಷ್ಣವರು, ಮುಸಲ್ಮಾನರು, ಬಡವರು, ಶ್ರೀಮಂತರು, ನಿರಕ್ಷರಸ್ಥರು, ವಿದ್ಯಾವಂತರು, ಹೀಗೆ ಹಲವಾರು ಬಗೆಯ ಜನರು ಜಾತಿ ಭೇದ, ವರ್ಣಭೇದ, ವರ್ಗಭೇದ ಎಲ್ಲದನ್ನ ಮರೆತು ಈ ಹಿಂದೂ ಸನ್ಯಾಸಿಯ ಹತ್ರ ಬರುವಂತಾದ್ರು. ಆದದ್ದಾದರೂ ಹೇಗೆ? ಇದನ್ನು ಅರ್ಥ ಮಾಡ್ಕೊಳ್ಬೇಕಾದ್ರೆ ಸ್ವಾಮೀಜಿಯ ಹಿನ್ನೆಲೆಯಲ್ಲಿ ಸಾಕ್ಷಾತ್ ಶ್ರೀರಾಮಕೃಷ್ಣರೇ ನಿಂತುಕೊಂಡಿದ್ದಾರೆ ಅನ್ನೋದನ್ನು ನಾವಿಲ್ಲಿ ತಿಳ್ಕೊಳ್ಬಹುದು. ಅಥವಾ ಇನ್ನೊಂದು ರೀತಿಯಲ್ಲಿ ನೋಡೋದಾದರೆ ಸ್ವಾಮೀಜಿಯವರ ಭವ್ಯ ವ್ಯಕ್ತಿತ್ವದಲ್ಲಿ ಶ್ರೀರಾಮಕೃಷ್ಣರೇ ಆವಿರ್ಭಾವಗೊಂಡಿರಬಹುದು ಅಂತಲೂ ತಿಳ್ಕೊಳ್ಬೋದು. ಶ್ರೀರಾಮಕೃಷ್ಣರು ಅಂದರೆ ಯಾರು? ಸಕಲ ಮತಗಳಿಗೆ ಅನುಸಾರವಾಗಿ ಸಾಧನೆಯನ್ನು ಮಾಡಿ ಆಯಾ ದೇವತೆಗಳನ್ನು ತಮ್ಮಲ್ಲಿ ಲೀನವಾಗಿಸಿಕೊಂಡಂಥವ್ರು. ಅಂತಹ ಶ್ರೀರಾಮಕೃಷ್ಣರು Swami ವಿವೇಕಾನಂದರ ವ್ಯಕ್ತಿತ್ವದಲ್ಲಿ ಆವಿರ್ಭಾವಗೊಂಡಿರೋದ್ರಿಂದಲೇ ಅವರ ಹತ್ತಿರ ಬಂದಂತಹ ಜನ ಯಾವ ಮತಭೇದಗಳನ್ನೂ ಕೂಡ ಗಣಿಸದೆ ಬರ್ತಾಯಿದ್ರು. ಅದಕ್ಕೆ ತಕ್ಕ ಹಾಗೆ ಸ್ವಾಮೀಜಿ ಕೂಡ ಅವರೆಲ್ಲರ ಸಮಾನ ಭಾವದಿಂದ ಆದರಿಸ್ತಿದ್ರು. ಹೀಗೆ ಸ್ವಾಮೀಜಿಯ ಭೇಟಿಗೆ ಅಂತ ಬರ್ತಾ ಇದ್ದಂತಹ ಹಲವಾರು ಜನರಲ್ಲಿ ಎಷ್ಟೋ ಬಗೆಯ ಪ್ರಶ್ನೆಗಳು ಕೂಡ ಬರ್ತಿತ್ತು. ಅದನ್ನು ಸ್ವಾಮೀಜಿ ಮುಂದೆ ಇರಿಸ್ತಾ ಇದ್ರು.
ಸ್ವಾಮೀಜಿ ಮಧ್ಯಾಹ್ನದವರೆಗೂ ಈ ಎಲ್ಲ ಜನರ ಪ್ರಶ್ನೆಗಳಿಗೆ ಉತ್ತರವನ್ನು ಕೊಡ್ತಿದ್ರು. ಕೇಳುವಂಥವರ ಮನಸ್ಸಿಗೆ ತಮಗಿಷ್ಟ ಬಂದಂಥ ಯಾವ ಪ್ರಶ್ನೆಯನ್ನಾದರೂ ಕೂಡ ಕೇಳಬಹುದಾಗಿತ್ತು. ಈ ಅವಕಾಶವನ್ನು ಸರಿಯಾಗಿ ಉಪಯೋಗಿಸ್ಕೊಂಡು ಕೆಲವರು ಒಮ್ಮೊಮ್ಮೆ ವಿಚಿತ್ರ ಪ್ರಶ್ನೆಗಳನ್ನು ಕೇಳ್ತಾ ಇದ್ದದ್ದು ಹೌದು. ಉದಾಹರಣೆಗೆ, ಸ್ವಾಮೀಜಿ ಯಾವುದೋ ಒಂದು ಘನವಾದ ತಾತ್ವಿಕ ಪ್ರಶ್ನೆ ಒಂದಕ್ಕೆ ಉತ್ತರ ಕೊಡ್ತಿರುವಾಗ ಒಬ್ಬ ಕೇಳ್ತಾನೆ, ಸ್ವಾಮೀಜಿ ನಿಮ್ಮ ಶರೀರ ಯಾವ ಜಾತಿಗೆ ಸೇರಿದ್ದು ಅಂತ. ಆಗ ಸ್ವಾಮೀಜಿ ಕ್ಷಣ ಮಾತ್ರದಲ್ಲೂ ಹಿಂಜರಿದಲೆ ತಕ್ಷಣ ಆ ಪ್ರಶ್ನಿಕನ ಮನಸ್ಸಿಗೆ ನೋವು ಉಂಟಾಗದ ಹಾಗೆ ಸ್ವಾಮೀಜಿ ಅದಕ್ಕೆ ಉತ್ತರ ಕೊಡ್ತಾರೆ, ಇದು ಕಾಯಸ್ಥ ಅಂತ. ಕಾಯಸ್ಥ ಅಂದರೆ ಕ್ಷತ್ರಿಯ ಅಂತ. ಈ ಸಂದರ್ಭದಲ್ಲಿ ಬೇರೆ ಸನ್ಯಾಸಿಗಳೇನಾದರೂ ಆಗಿದ್ದಿದ್ರೆ ಜನರು ತಮ್ಮನ್ನ ಬ್ರಾಹ್ಮಣ ಸನ್ಯಾಸಿ ಅಂತ ತಿಳ್ಕೊಳ್ಳಿ ಅಂತ ನೇರವಾಗಿ ಉತ್ತರ ಕೊಡದಲೆ ಸುತ್ತು ಬಳಸಿ ಉತ್ತರವನ್ನು ಕೊಡ್ತಿದ್ರೇನೋಪ್ಪ. ಆದರೆ ಸ್ವಾಮೀಜಿ ಯಾವುದೇ ಜಾತಿ, ಕುಲ, ಮಾನಗಳ ಎಲ್ಲ ಮೇರೆಗಳನ್ನು ಕೂಡ ಮೀರಿ ನಿಂತಂಥವ್ರು. ಇನ್ನೊಬ್ಬ ಕೇಳ್ತಾನೆ, ಸ್ವಾಮೀಜಿ ನೀವು ಕಾವಿಯನ್ನ ಧರಿಸಿರೋದಾದ್ರೂ ಯಾತಕ್ಕೆ ಅಂತ. ಇದಕ್ಕೆ ಸ್ವಾಮೀಜಿ ಉತ್ತರ ಕೊಡ್ತಾ ಹೇಳ್ತಾರೆ, ಕಾವಿಯನ್ನ ಯಾಕೆ ಧರಿಸಿದೀನಿ ಗೊತ್ತೇನೋ? ಯಾಕೆ ಅಂದ್ರೆ ಇದು ಭಿಕ್ಷುಕರ ವೇಷಪ್ಪ. ನಾನು ಬಿಳಿ ಬಟ್ಟೆ ಯಾಕೆ ಅಂತ ನಿನ್ಗೆ ಯೋಚನೆ ಬರಬಹುದು. ಮಾತು ಮುಂದುವರಿಸ್ತಾ ಹೇಳ್ತಾರೆ, ನಾನು ಬಿಳಿ ಬಟ್ಟೆ ತೊಟ್ಟುಕೊಂಡಿದ್ದೆ ಆದರೆ ಇತರ ಭಿಕ್ಷುಕರು ನನ್ನನ್ನು ಭಿಕ್ಷೆ ಕೇಳ್ತಾರೆ. ಆದರೆ ನಾನೇ ಸ್ವತಃ ಭಿಕ್ಷುಕನಾಗಿರೋದ್ರಿಂದ ಎಷ್ಟೋ ಸಲ ಅವ್ರಿಗೆ ಕೊಡೋದಕ್ಕೆ ಒಂದು ಬಿಡಿಗಾಸು ಕೂಡ ನನ್ನ ಹತ್ರ ಇರೋದಿಲ್ಲ. ಭಿಕ್ಷೆ ಬೇಡದವ್ರಿಗೆ ಇಲ್ಲ ಅನ್ನೋದಕ್ಕೆ ನನಗೆ ತುಂಬ ನೋವಾಗುತ್ತಪ್ಪ. ಆದರೆ ನನ್ನ ಈ ಕಾವಿ ಬಟ್ಟೆಯನ್ನು ನೋಡಿದಂತಹ ಭಿಕ್ಷುಕರು ನಾನೊಬ್ಬ ಭಿಕ್ಷುಕ ಅಂತಲೇ ತಿಳಿದುಕೊಂಡ್ಬಿಡ್ತಾರೆ. ಹಾಗಾಗಿ ಅವರು ನನ್ನ ಹತ್ರ ಭಿಕ್ಷೆ ಬೇಡೋದಿಲ್ಲ. ಭಿಕ್ಷುಕನ ಬಳಿಯೇ ಭಿಕ್ಷೆ ಯಾರಾದರೂ ಕೇಳ್ತಾರೇನೋ ಅಂತ ಉತ್ತರ ಕೊಡ್ತಾರೆ. ಸ್ವಾಮೀಜಿ ಕೊಟ್ಟಂಥ ಉತ್ತರ ನಿಜಕ್ಕೂ ಕೂಡ ಮನಮುಟ್ಟೋ ಹಾಗಿದೆ. ಕೆಲವು ಸಲ ಅಂತೂ ಈ ಸಂಭಾಷಣೆ ಮಾತೃಪೂಜೆ ಕಡೆಗೆ, ಅಂದರೆ ಜಗನ್ಮಾತೆಯ ಪೂಜೆಯ ವಿಷಯದ ಕಡೆಗೆ ತಿರುಗ್ತಾ ಇತ್ತು. ಆಗ ಸ್ವಾಮೀಜಿ ಇದ್ದಕ್ಕಿದ್ದ ಹಾಗೆ ಭಾವೋನ್ಮತ್ತರಾಗಿ ಬೇರೇನನ್ನೂ ಹೇಳೋದಕ್ಕೆ ಸಾಧ್ಯವಾಗ್ದಲೆ ಕೇವಲ ತಾಯಿ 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 ಅಂತ ಉದ್ಘರಿಸ್ತಾ ಕುಳಿತುಕೊಂಡು ಬಿಡ್ತಿದ್ರು. ಅವರು ಹೀಗೆ ತಾಯಿ ತಾಯಿ ಅಂತ ಹೇಳೋದಕ್ಕೆ ಆರಂಭ ಮಾಡಿದಾಗ ಮೊದಲು ಗಟ್ಟಿಯಾಗಿ ತುಂಬು ಕಂಠದಿಂದ ಕೂಡಿರ್ತಿದ್ದಂಥ ಅವರ ದನಿ ಕ್ರಮೇಣ ಮೃದುವಾಗ್ತಾ ಕ್ಷೀಣವಾಗ್ತಾ ಬಂದು ಅವರ ಆತ್ಮದೊಂದಿಗೆ ಎಲ್ಲೋ ದೂರ ಸದೂರ ವಲಯಕ್ಕೆ ಪಯಣಿಸ್ತಿರೋ ಹಾಗೆ ಭಾಸವಾಗ್ತಿತ್ತು. ನಂತರ ಆ ಧ್ವನಿ ನಿಂತು ಹೋಗಿ ಸ್ವಾಮೀಜಿ ಇದ್ದಕ್ಕಿದ್ದ ಹಾಗೆ ಕಣ್ಮುಚ್ಚಿಕೊಂಡು ಭಾವಪರವಶರಾಗಿ ಕುಳಿತು ಬಿಡ್ತಿದ್ರು. ಅವರ ಕಣ್ಣುಗಳಿಂದ ಧಾರಾಕಾರವಾಗಿ ಆನಂದದ ಅಶ್ರು ಹರಿತೊಡಗ್ತಿತ್ತು. ಜಗನ್ಮಾತೆಯ ಜೊತೆಗೆ ಈ ದಿವ್ಯ ಪುತ್ರನಿಗಿದ್ದಂತಹ ನಿಕಟ ಸಂಪರ್ಕವನ್ನ ಈ ದೃಶ್ಯ ಮನಗಾಣುವ ಹಾಗೆ ಆಗ್ತಿತ್ತು. ಅಲ್ಲಿ ಇದ್ದಂತಹ ಭಕ್ತರೆಲ್ಲರೂ ಕೂಡ ಸ್ವಾಮೀಜಿಯ ಈ ಭಾವ ಪರವಶತೆಯಲ್ಲಿ ತಾವೂ ಕೂಡ ಭಾಗಿಗಳಾಗಿ ಆನಂದಾಶ್ರುವನ್ನ ಸುರಿಸ್ತಾ ಜೈ ಮಾ ಕಾಳಿ, ಜೈ ಮಾ ಕಾಳಿ ಅಂತ ಹೇಳೋದಕ್ಕೆ ಆರಂಭಿಸ್ತಾ ಇದ್ರು, ಹೀಗೆ ಉದ್ಘೋಷಿಸ್ತಾ ಇದ್ರು. ಮುಂದೇನಾಯಿತು ಅನ್ನೋದನ್ನ ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.